ಶಿವಲಿಂಗೌಡ್ರೆ, ಒಂದ್ ನಿಮಿಷ ರೀ, ಒಂದ್ ನಿಮಿಷ.
ಅಧ್ಯಕ್ಷ ಜಮೀರ್ ಅಹಮದ್ ಅವರೇ, ಅಲ್ಲಿ ಇಪ್ಪತ್ತೆಂಟು ಇಪ್ಪತ್ತೈದು ಸಾವಿರ ಕಟ್ಟಾಗತ್ತೆ.
ಏ, ಜಮೀರ್ ಸಾಹೇಬ್ರೆ, ಸರ್, ಇನ್ನೊಮ್ಮೆ ಇನ್ನೊಮ್ಮೆ ಕ್ಯಾಲ್ಕುಲೇಷನ್ ಹೇಳಿ. ಕೇಂದ್ರ ಸರ್ಕಾರ ಎಷ್ಟು ಕೊಡ್ತೈತಿ, ಎಷ್ಟು ಜಿ ಎಸ್ ಟಿ?
ಸಿ ಸಿ ಪಾಟೀಲ್ ಅವರೇ, ಸಿ ಸಿ ಪಾಟೀಲ್ ಅವರೇ, ಈಗ ಮಿನಿಸ್ಟರ್ ಅವರೇ, ಜಮೀರ್ ಅವರೇ, ಮನಿಷ್ ಮಿನಿಸ್ಟರ್ ಅವರೇ,
ಈಗ
ಸರ್ ಮೈಕ್ ಆನ್ ಮಾಡ್ಕೊಳ್ಳಿ, ಮೈಕ್ ಆನ್ ಮಾಡ್ಕೊಂಡು ಮಾತು.
ಜಮೀರ್ ಅವರೇ, ಅವ್ರು ಏನ್ ಕೇಳ್ತಾರೆ ಅಂತ ಹೇಳಿದ್ರೆ ಒಂದು ಲಕ್ಷ ಮೂವತ್ತೆಂಟು ಸಾವಿರ ಅಲ್ಲಿ
ಆ
ಜಿ ಎಸ್ ಟಿ ಹಾಕ್ತಾವ್ರೆ.
ಜಿ ಎಸ್ ಟಿ ಹದಿನೆಂಟು ಪರ್ಸೆಂಟ್ ಅಲ್ಲ.
ತಗೋಣ ತಗೋಣ, ನೀವು ಸುಮ್ಕಿದ್ರೆ ತಗತೀವಿ.
ಇಲ್ಲ, ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು, ಒಂದ್ ನಿಮಿಷ, ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾವ್ರೆ,
ಒಂದ್ ಸೆಕೆಂಡ್,
ರೇ,
ಒಂದೂವರೆ ಕೊಡ್ತಾರೆ.
ಒಂದೂವರೆ ಲಕ್ಷ ಕೊಡ್ತಾವ್ರೆ.
ಕೇಂದ್ರದಲ್ಲ ಅಲ್ಲಿಂದಲೇ ಬರ್ಬೇಕ್ರಿ ದುಡ್ಡು.
ಓಕೆ,
ಅದಕ್ಕೆ ಜಿ ಎಸ್ ಟಿ ಹಾಕಿ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ವಾಪಸ್ ತಗೊಂತವ್ರೆ.
ಲೆಕ್ಕ ಹಾಕ್ರಿ. ಅದೇ ಚರ್ಚೆ, ಅದೇ ಚರ್ಚೆ, ಅದೇ ಚರ್ಚೆ.
ಯಾವ್ದು ಜಿ ಎಸ್ ಟಿ ಯಾರು ತಗೊಂತಾರೆ? ಜಿ ಎಸ್ ಟಿ G S T ತಗೊಂತಾ ಇದೀರಾ?
ಹದಿನೆಂಟು ಪರ್ಸೆಂಟ್ ಅಲ್ಲ G S T.
ಮಾನ್ಯ ಅಧ್ಯಕ್ಷರೇ, ನಾನು ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ,
ಜಿ ಎಸ್ ಟಿ ತಗೊಂತಾ ಇದೀರಾ?
ಏಯ್ಟೀನ್ ಪರ್ಸೆಂಟ್ ಅಂದ್ರೆ ಹೆಂಗ
ಜಿ ಎಸ್ ಟಿ ತಗೊಂತಾ
ಒಂದ್ ನಿಮಿಷ.
Wait ಪಾತ್ರ.
ಇದೀರಾ?
ಜಮೀರ್ ಜಮೀರ್ ಅಹಮದ್ ಅವರ
ಒಂದ್ ಲಕ್ಷ ಮೂವತ್ತೆಂಟು ಸಾವಿರ.
ಅರೆ ನೋಡಿ, ನೀವು ಚೆಕ್ ಮಾಡ್ಕೊಳ್ಳಿ.
ಮ್ಯಾಥಮೆಟಿಕ್ಸ್ ಮಾಸ್ಟರ್ ಯಾರು ಅಂತ ಹೇಳ್ಬೇಕು ಈ ಸದನಕ್ಕೆ.
ಅಧ್ಯಕ್ಷರೇ, ಯಾವ ಲೆಕ್ಕ?
ಅವರ ಗಣಿತ ಟೀಚರ್ ಯಾರು ಅಂತ ಹೇಳ್ಬೇಕು ಈ ಸದನಕ್ಕೆ.
ಅಧ್ಯಕ್ಷರೇ, ನೀವೇ
ಯಾವ್ದು?
ಒಂದೂವರೆ ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಅಂತಂದ್ರೆ ಎಷ್ಟಾಗುತ್ತೆ? ಆ ಮಾಸ್ಟರ್ ಯಾರು ಅಂತ ಹೇಳಬೇಕು ಈ ಸದನಕ್ಕೆ.
ಆಯ್ತು, ಒಂದ್ ಸೆಕೆಂಡ್ ಮಿನಿಸ್ಟರ್ ಅವರೇ.
ಏ
ಇದು ಜ- ಜಮೀರ್ ಜಮೀರ್ ಅಹಮದ್ ಅವರು ಜಮೀರ್ ಅಹಮದ್ ಅವರು ಯಾವ್ಯಾವ ಇದ್ರಾಗ ಎಷ್ಟು ಪರ್ಸೆಂಟೇಜ್ ಅಟ್ಟೆ ಲೆಕ್ಕ ಗೊತ್ತು.
ಸನ್ಮಾನ್ಯ ಅಧ್ಯಕ್ಷರೇ,
ಯಾವ್ಯಾವ ಸ್ಕೀಮ್ನಾಗ ಎಷ್ಟು ಪರ್ಸೆಂಟೇಜ್ ತಗೋತಾರೆ ಅಟ್ಟೆ
ಅಧ್ಯಕ್ಷರೇ,
ಅಧ್ಯಕ್ಷ, ಉಲ್ಟಾ ಓದೋದ್ ಕೇಳಿದ್ವಿ, ಉಲ್ಟಾ ಲೆಕ್ಕ ಗೊತ್ತಿರ್ಲಿಲ್ಲ ನಮಗೆ.
ಪರ್ಸೆಂಟ್.
ಆಯ್ತು
ಏ ಸಾಹೇಬ್ರೆ, ಏ
ಇದು ಯಾವ ಲೆಕ್ಕ ಸರ್ ಇದು? ಉಲ್ಟಾ ಓದೋದ್ ಸರಿ ಇದು.
ಜಮೀರ್ ಅವರೇ,
ಕೇಳ್ರಿ, ಕೇಳ್ರಿ ಇಲ್ಲಿ.
ಐದು ಐದು ಲಕ್ಷ ಪ್ರಾಜೆಕ್ಟ್ ಕಾಸ್ಟ್.
ಈಗ ಒಂದ್ ನಿಮಿಷ, ಜಿ ಎಸ್ ಟಿ ತಗೊಂತಾ ಇದ್ರಿಲ್ರಿ? ಜಿ ಎಸ್ ಟಿ ತಗೊಂತಾ ಇದ್ರಿಲ್ರ?
ಎಷ್ಟು ಜಿ ಎಸ್ ಟಿ? ಐದು ಲಕ್ಷಕ್ಕೆ.
ಯಾವ ಐದು ಲಕ್ಷಕ್ಕೆ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ಜಿ ಎಸ್ ಟಿ ತಗೊಂತವ್ರೆ.
ಒಂದೂವರೆ ಲಕ್ಷ ಜಿ ಎಸ್ ಟಿ ಎಷ್ಟಾಗುತ್ತೆ? ಐದು ಲಕ್ಷಕ್ಕೆ ಒಂದು ಲಕ್ಷ ಮೂವತ್ತೆಂಟು.
ಅದೇ ಸರ್, ಈಗ ನಾನು ಹೇಳಿ ಹೇಳ್ತಾ ಇರೋದು
ವೇಟ್, ಮಂತ್ರಿ ಅವರೇ, ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ,
ಐದು ಲಕ್ಷ
ಹಂಗೆ ಹೇಳಿದ್ ನಾನು
ಮಿನಿಸ್ಟರ್ ಒಂದ್ ಸೆಕೆಂಡ್ ಇಲ್ಲಿ ಕೇಳಿ.
ಒಂದ್ ಲಕ್ಷ ಮೂವತ್ತು.
ಅಂತ ಹೇಳಿದ್ ನಾನು.
ರವಿ ಸುಬ್ರಹ್ಮಣ್ಯಂ, ಒಂದ್ ಸೆಕೆಂಡ್, ಸಿ ಸಿ ಪಾಟೀಲ್,
ಆಯ್ತಪ್ಪ.
ಈಗ ಕನ್ಫ್ಯೂಷನ್ ಬೇಡ. ನೋಡಿ ಸಿ ಸಿ ಪಾಟೀಲ್ ಅವರೇ, ನೋಡಿ, ಮಿನಿಸ್ಟರ್ ಅವ್ರು ಮಿನಿಸ್ಟರ್ ಅವರು ಕರೆಕ್ಟ್ ಆಗಿ ಹೇಳಿದ. ಒಂದ್ ನಿಮಿಷ, ಒಂದ್ ಸೆಕೆಂಡ್. ಸೆಂಟ್ರಲ್ ಗವರ್ಮೆಂಟ್ ಒಂದೂವರೆ ಲಕ್ಷ ಕೊಡ್ತದೆ, ಐದು ಲಕ್ಷ ಸ್ಟೇಟ್ ಗವರ್ಮೆಂಟ್ ಮತ್ತೆ ಮೂರುವರೆ ಲಕ್ಷ ಕೊಡ್ತದೆ.
ಅಧ್ಯಕ್ಷರೇ,
ಸೆಂಟ್ರಲ್ ಅವರೆಲ್ಲ ಐದು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತಾರೆ. ಹ- ಐದು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್ ಟೋಟಲ್ ಲೆಕ್ಕಾಚಾರವನ್ನು ನೂರ ಮೂವತ್ತೆಂಟು ಅಂತ ಹೇಳಿದ್ದಾರೆ.
ರವಿ ಸುಬ್ರಹ್ಮಣ್ಯ ಅವರೇ, ನಾನು ನಾನು ಏನ್ ಹೇಳ್ದೆ ಅಂದ್ರೆ, ರವಿ ಸುಬ್ರಹ್ಮಣ್ಯ ಅವರೇ, ಸರ್,
ಅಧ್ಯಕ್ಷ, ಹಂಗ್ ನೋಡಿದ್ರು ತೊಂಬತ್ ಸಾವಿರ, ಹಂಗ್ ನೀವು ಏಯ್ಟೀನ್ ಪರ್ಸೆಂಟ್ ಹಾಕಿದ್ರು ತೊಂಬತ್ ಸಾವಿರ,
ಏಳು ಏಳು ಲಕ್ಷ ಏಳು ಲಕ್ಷ ಯೂನಿಟ್ ಕಾಸ್ಟ್.
ಹಂಗ್ ಮಾಡಿದ್ರು ತೊಂಬತ್ ಸಾವಿರ,
ಈಗ
ಏಳು ಏಳು ಲಕ್ಷಕ್ಕೆ ಹದಿನೆಂಟು ಪರ್ಸೆಂಟ್.
ಹಂಗ್ ಮಾಡಿದ್ರು.
ನಿಮ್ದು ಒಬ್ರೇ.
ಆಯ್ತಾಯ್ತು.
Cost seven lakh.
ಆಯ್- ಆಯ್ತು.
ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ. ಜಮೀರ್ ಅಹಮದ್ ಓದಂತ ಸ್ಕೂಲ್ ಅನ್ನ ಬಂದ್ ಮಾಡಿಸ್ಲೇಬೇಕು ನೀವು.
ಆಯ್ತು.
ಅದನ್ನ ಅದ- ಅದನ್ನ ಆ ಶಾಲೆ ಮುಂದುವರ್ಸ್ಲಿಕ್ಕೆ ಆಗಲ್ಲ.
ಶಿವಲಿಂಗ ಅವ್ರೆ.
ಈ ಶಿಕ್ಷಣ ಸಚಿವರು ಇಲ್ಲೇ ಇದ್ದಾರೆ.
ಏನ್ ಏನ್ ಸುನೀಲ್ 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 ಅವರೇ,
ನೀವು ಆ ಸ್ಕೂಲ್ ಬಂದ್ ಮಾಡಿಸ್ಲೇಬೇಕು. ಏನ್ ಹುಡುಗಾಟ ಇದು?
ಸರ್ಕಾರ ಏನ್ ಕೊಟ್ಟಿಲ್ಲ.
ಆಯ್ತು.
ಏ ಸುನೀಲ್ ಅವರೇ, ಒಂದ್ ನಿಮಿಷ.
ಏ ಏನ್ ನಡ್ತೀರಿ ಸರ್ ನೀವು?
ಯತ್ನಾಳ್ ಅವರೇ, ಯತ್ನಾಳ್ ಅವರೇ, ಯತ್ನಾಳ್ ಸುನೀಲ್
ಆ ಸ್ಕೂಲು ಬಂದ್ ಮಾಡಿಸ್ಲೇಬೇಕು.
ಅಲ್ಲ, ಏ ಸುನೀಲ್ ಅವರೇ, ಏ
ಆಯ್ತು.
ಆ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ಆಯ್ತು.
ಅಧ್ಯಕ್ಷ ಹೇಳ್ರಿ.
ಜಮೀರ್ ಅಹಮದ್ ಓದಂತ ಸ್ಕೂಲು ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ.
ರೇ
ಶಿಕ್ಷಣ ಸಚಿವರು ಇಲ್ಲೇ ಆರ್ಡರ್ ಮಾಡ್ಬೇಕದನ್ನ.
ಶಿವಲಿಂಗ ಅವ್ರೆ.
ಈಗ ಸನ್ಮಾನ್ಯ ಅಧ್ಯಕ್ಷರೇ, ಏ ತಡ್ರಪ್ಪ ಮುಗಿಸ್ತೀನಿ ಅಂತ ಹೋಲಿ.
ಏ ಸುನೀಲ್ ಅವರೇ, ನಾನು ಏನ್ ಹೇಳ್ದೆ ಕೇಳ್ರಿ, ಅರ್ಥ ಮಾಡಿ. ಸುನೀಲ್ ಅವರೇ ಕೇಳಿಲ್ಲಿ, ಈಗ ಜಿ ಎಸ್ ಟಿ ಆಗಿದ್ದಕ್ಕೆ ತಾನೇ ಏಳುವರೆ ಲಕ್ಷ ಕಾಸ್ಟ್ ಆಗ್ತಾ ಇರೋದು.
ಏನ್ರಿ
ಈಗ ಒಂದೂವರೆ ಲಕ್ಷ ಕೊಡ್ತಾ ಇದ್ದೀರಾ, ಜಿ ಎಸ್ ಟಿನಾಗ ಹಾಕ್ತೀರಾ ಬಡವ್ರ ಮನೆಗೆ?
ಸ್ಲಮ್ ಬೋರ್ಡ್ ಮಾತ್ರ ಅನೌನ್ಸ್ ಮಾಡವ್ರೆ, ರಾಜೀವ್ ಗಾಂಧಿಗಿಲ್ಲ.
ನಾನು ಅದೇ ತಾನೇ ಕೇಳ್ತಾ ಇರೋದು, ಬಡವ್ರ ಮನೆಗೆ ಜಿ ಎಸ್ ಟಿ ಏನಕ್ಕೆ ಹಾಕ್ತಾ ಇದ್ದೀರಾ ಅಂತ ಕೇಳೋದು.
ಅಲ್ಲಿ ಅಧ್ಯಕ್ಷರು ಕ್ಯಾಲ್ಕುಲೇಟ್ ಮಾಡೋರು ಜಮೀರ್.
ರಾಜೀವ್ ಗಾಂಧಿ ಹೌಸಿಂಗ್.
ಹಾ
ಐದು ಲಕ್ಷಕ್ಕೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದೂವರೆ ಲಕ್ಷ ಕೊಡ್ತಾರೆ.
ಸರ್, ಸರ್, ಈಗ G S T ನಮ್ಮ ಫೈನಾನ್ಸ್ ಅವ್ರು ಹಾಕಿದವರು ರಿವ್ಯೂ ಮಾಡಿಲ್ಲ, ಕೊಡ್ಲೇಬೇಕು ಅಂತ
ಐದು ಲಕ್ಷಕ್ಕೆ ಜಿ ಎಸ್ ಟಿ ಹಾಕ್ತಾ ಇದೀರಾ, eighteen percent G S T ಹಾಕ್ತಾ ಇದೀರಾ, eighteen percent G S T ಆ ಬಡವ್ರ ಮನೆಗೆ ಹಾಕದ್ ನಿಲ್ಸಿ, ಅದು
ಯತ್ನಾಳ್ ಅವರೇ
ಫಲಾನುಭವಿ ಕೊಡ್ತಾವನೆ
ಹಾಕದ್ ನಿಲ್ಸಿ ಅಂತ ಹೇಳದ್ ನಾನು.
ಸರ್, ಒಂದ್ ನಿಮಿಷ
ಆಯ್ತು, ತೊಂಬತ್ತು ಸಾವಿರ ನಿಕ್ತಾರೆ. ಆಯ್ ಆಯ್ ಸಾ ಆಯ್ ಸಾರ್, ನಾನು ಏಳುವರೆ
ಸರ್.
ಸರ್.
ಲಕ್ಷದಲ್ಲಿ ಏಳುವರೆ ಲಕ್ಷದಲ್ಲಿ ಒಂದ್ ನಿಮಿಷ
ಅರವತ್ ಅರವತ್ ಸಾವಿರ ರೂಪಾಯಿ ಜಿ ಎಸ್ ಟಿ
ಆಯ್ತು, ನೀವು ಯಾಕೆ ಎಲ್ಲ ಮಾತಾಡ್ತೀರಿ?
ಏ ಒಂದ್ ನಿಮಿಷ ಯತ್ನಾಳ್ ಅವರೇ,
ಸರ್,
ಶಿವಲಿಂಗ ಅವ್ರೆ, ಈಗ ಕಂಟಿನ್ಯೂ ಮಾಡಿ.
ಯತ್ನಾಳ್ ಅವರೇ.
ಶಿವಲಿಂಗ ಅವ್ರೆ,
ಇವ್ರು ಕೊಡ್ತಾ ಇಲ್ಲ,
ಶಿವಲಿಂಗೇಗೌಡ್ರೆ,
ಕೇಂದ್ರ ಸರ್ಕಾರನಾಗ ಭೂಮಿ.
ಅವ್ರ ಹತ್ರ ವಸೂಲಿ ಮಾಡ್ರಿ.
ಶಿವಲಿಂಗ ಅವ್ರೆ, ನೀವು ಕಂಟಿನ್ಯೂ ಮಾಡಿ, ಟೈಮ್
ಶಿವಲಿಂಗೇಗೌಡ್ರೆ, ಒಂದೇ ಒಂದೇ ಸೆಕೆಂಡ್.
ಅಧ್ಯಕ್ಷರೇ, ಏ ಈಗ
ಆಗ್ತಾ ಬಂತು, ಕನ್ಕ್ಲೂಡ್ ಮಾಡಿ,
ಏ ಶಿವಲಿಂಗೇಗೌಡ್ರೆ,
ಆಯ್ತು, ನಾನ್ ಹೇಳಿದ್ದೇನು ಅಂದ್ರೆ,
ಕನ್ಕ್ಲೂಡ್ ಮಾಡಿ.
ಶಿ- ಶಿವಲಿಂಗೇಗೌಡ್ರ,
ನಾನು ಅದೆಲ್ಲ ಹೇಳಲಿಲ್ಲ.
ಸೌದಿ ಅವರೇ, ಸೌದಿ
ಒಂದ್ ನಿಮಿಷ ಶಿವಲಿಂಗೇಗೌಡ್ರೆ, ಒಂದೇ
ಕರ್ನಾಟಕ ಸರ್.
ಅವರೇ,
ಸೆಕೆಂಡ್, ಒಂದೇ ಸೆಕೆಂಡ್, ಒಂದೇ.
ಸೌದಿ ಅವರೇ.
ಅಧ್ಯಕ್ಷರೇ, ಒಂದ್ ನಿಮಿಷ.